ಬನ್ನಿ ಅಷ್ಟೇ ಇಲ್ಲ ಅದು ಗೊತ್ತಿಲ್ಲ ನನಗೆ ಗಂಡ ಹೆಂಡ್ತಿ ಅಂತ ಒಂದೇ ಮನೇಲಿ ಇರ್ತಾರೆ ಅಂತ ಹೇಳ್ತಾರೆ ಗಂಡ ಏನೋ ಹೆಂಡತಿ ನೋಡಿ ರೈಲ್ವೆ ಎಂಪ್ಲಾಯೀಸ್ ಅಂತಂದ್ರೆ ಹೆಲ್ಪರ್ಸ್ ಅಂದ್ರೆ ಕನಿಷ್ಠ ನಲವತ್ತೈವತ್ತು ಸಾವಿರ ಸಂಬಳ ಇರ್ತದ ಪರ್ಮನೆಂಟ್ ಗೌರ್ಮೆಂಟ್ ಜಾಬ್ ಸಂಬಳ ಹತ್ತು ಸಾವಿರದಲ್ಲೂ ಗೌರವಿತವಾಗಿ ಜೀವನ ಮಾಡ್ತಿರೋರು ಐದು ಸಾವಿರ ಬರ್ತು ಬಂದರೂ ಗೌರವಿತವಾಗಿ ಜೀವನ ಮಾಡ್ತಿರೋ ಕೆಲವೆಲ್ಲ ಪ್ರೈವೇಟ್ ಟೀಚರ್ಗಳು ಟೀಚರ್ಗಳಿರ್ತಾರೆ ಅವರೆಲ್ಲ ಅವ್ರಿಗೆ ಐದು ಸಾವಿರ ಆರು ಸಾವಿರ ಕೊಡ್ತಿರ್ತಾರೆ ಅಂದರೂ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಜೀವನ ಮಾಡ್ತಾರೆ ಮತ್ತು ಎಷ್ಟೋ ಕಡೆ ಹೋಗ್ಬಿಟ್ಟು ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾರೆ ಹೋಗಿ ಹೋಟ್ಲ್ಗಳಲ್ಲಿ ಕೆಲಸ ಮಾಡ್ತಾರೆ ಬಾಂಡೆ ತಿಕ್ಕುವಂಥ ಕೆಲಸ ಮಾಡ್ತಾರೆ ಇವ್ರಿಗೆ ನಲವತ್ತೈವತ್ತು ಸಾವಿರ ಸಂಬಳ ಬಂದರೂ ಇವರು ಕಳತನಕ್ಕೆ ಕೇಳ್ತಿದ್ದಾರೆ ಅಂತಂದರೆ ಅವ್ರ ಉದ್ದೇಶನೇ ಕ್ರಿಮಿನಲ್ ಇಂಟೆನ್ಷನ್ಸ್ ಅಷ್ಟೇ ಈಸಿ ಮನಿ ಬೇಕು ದುಡ್ಡು ಜಾಸ್ತಿ ಬೇಕು ದುಡ್ಡು ಬಂದಮೇಲೆ ಮತ್ತು ಆಟೋಮೆಟಿಕ್ಕಾಗಿಂತ ಕಳೆದುಡ್ಡು ಬಂದಾಗ ಬೇರೆ ಬೇರೆ ರೀತಿ ವ್ಯವಹಾರ ಸ್ಟಾರ್ಟ್ ಆಗುತ್ತೆ ಅಲ್ಲ ಅವ್ರದ್ದು ಸ್ವಲ್ಪ ಗ್ಯಾಲರಿ ಫೋಟೋಗಳು ಅವೆಲ್ಲ ನೋಡಿದ್ರೆ ಐಷಾರಾಮಿ ಜೀವನದ ಬಗ್ಗೆ ರೀತಿ ಕಾಣುತ್ತೆ ಇದು ರೇಷ್ಮಾ ಅಂತ ಏನಿದಾಳೆ ಈಕೆನೆ ನೇರವಾಗಿ ಹೋಗಿ ಟೂ ವೀಲರ್ ಕದ್ದಿದ್ದು ಡೂಪ್ಲಿಕೇಟ್ ಕೀ ತಗೊಂಡು ಡೂಪ್ಲಿಕೇಟ್ ಕೀ ತಗೊಂಡು ಸುಮ್ಮನೆ ಈ ಕಿಮ್ಸ್ ಹಾಸ್ಪಿಟಲ್ ಹತ್ರ ಸುಮ್ಮನೆ ನಿಂತಿದ್ದೀವಿ ಯಾರ ಹತ್ರ ಫೋನ್ ಮಾಡ್ತಿದ್ದೀವಿ ಅನ್ನೋ ಎಲ್ಲ ಗಾಡಿಗಳದ್ದು ಒಂದೊಂದೇ ಒಂದೊಂದೇ ಚಾವಿ ಟ್ರೈ ಮಾಡೋದು ಯಾವ್ದಾದ್ರು ಓಪನ್ ಆಯಿತು ಅಂತಂದರೆ ಅದನ್ನು ಹೋಗೋದು ಸೊ ಬ್ಯಾಕ್ ಸಪೋರ್ಟ್ ಏನಿಲ್ಲ ಇವರು ಫೀಲ್ಡ್ಗಳಿಂದ ಕೆಲಸ ಮಾಡಿದ್ದಾರೆ ಆಸ್ಮಾ ಬಾ ಇವಾಗ ನಮಗೆ ಸದ್ಯಕ್ಕೆ ತಿರ್ದಿರಂಗೆ ಅವಳು ಡಿಸ್ಪೋಸ್ ಮಾಡಲಿಕ್ಕೆ ಪ್ಲೇಟ್ ಸುಡುಕ್ತಾ ಇದ್ಲು ಅವಳು ವರ್ಕ್ ಮಾಡೋವಂಥ ಜಾಗದಲ್ಲಿ ಮತ್ತು ಅವರು ಏರಿಯಾಗಳಲ್ಲಿ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ಅರ್ಜೆಂಟ್ ಅವ್ರಿಗೊಂದು ಐದು ಸಾವಿರ ಬೇಕು ಹತ್ತು ಸಾವಿರ ಬೇಕು ಇಪ್ಪತ್ತು ಸಾವಿರ ಬೇಕು ಅವ್ರದ್ದೊಂದು ಬೈಕ್ ಬೇಕಿರೋ ಸದ್ಯಕ್ಕೆ ಇಟ್ಟಿರ್ತಾರಂತೆ ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂತಂದರೆ ನೀವೇ ಬೈಕ್ ಇಟ್ಕೊಂಡ್ಬಿಡ್ಬೋದು ಈ ಥರ ಹಾಕ್ಬಿಟ್ಟು ಏನು ಮಾಡ್ತಾರೆ ಇವರು ನಾನ್ ಲೋಕಲ್ ನಂಬರ್ಸನ್ನು ಗಾಡಿಗೆ ಹಾಕ್ಬಿಡ್ತಾರೆ ಸೊ ಹಾಕಿದಾಗ ಏನಾಗುತ್ತೆ ಅದು ಹಾವೇರಿಯಲ್ಲಿದೆ ದಾವಣಗೆರೆಯಲ್ಲಿದೆ ದಾವಣಗೆರೆ ಅವ್ರ ಕಾರ್ಡ್ಸ್ ಕಾರ್ಡ್ಸ್ಟಾಪಲ್ಲಿ ಕೇಳಿದ್ದೀವಿ ಆ್ಯಕ್ಚುಲಿ ನಮ್ಮ ಹತ್ರ ಇಟ್ಟೋಗಿದ್ರು ಹತ್ತು ಸಾವಿರ ಇಸ್ಕೊಂಡು ಹೋಗಿದ್ರು ಕೊಟ್ಟಿಲ್ಲ ನೀವು ಹತ್ತು ಸಾವಿರ ಇಸ್ಕೊಂಡು ಕೊಟ್ಟು ಇಟ್ಕೊಳ್ಳಿ ಅವ್ರು ಬಂದಾಗ ನಾನು ನಿಮಗೆ ಕನೆಕ್ಟ್ ಮಾಡಿಕೊಡ್ತೀನಿ ಅವಾಗ ಇಸ್ಕೊಳ್ಳಿ ಇದೆಲ್ಲ ಬೇಸಿಕಲಿ ಫ್ರಾಡ್ ಕೆಲಸ ದುರಂತ ಅಂತಂದರೆ ಹೆಣ್ಮಕ್ಳು ಟೂ ವೀಲರ್ ಫ್ರೆಂಡ್ಸಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ದುರಂತ ಇಲ್ಲ ಒಂದೇ ಕೇ ಏನೆಲ್ಲ ಸಾಕಷ್ಟು ಮಲ್ಟಿಪಲ್ ಕೀಸ್ ಇದಾವೆ ಯಾವ್ಯಾವ ಟ್ರೈ ಮಾಡಿದಾಗ ಓಪನ್ ಆಗ್ತಾವೆ ಅವನ್ನೆಲ್ಲ ಮೂವ್ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ಸೊ ನನ್ನ ಅನಿಸಿಕೆ ಪ್ರಕಾರ ಇನ್ನೂ ಭಾಳಷ್ಟು ಬೈಕ್ಗಳು ಅವ್ರು ಕದ್ದಿರ್ಬೋದು ಅದನ್ನೆಲ್ಲ ತನಿಖೆ ಮಾಡುವಂಥದ್ದು ಮಾಡೋದು